ನಮಸ್ಕಾರ. ಸಂಪ್ರಾಪ್ತೆ ಸನ್ನಿಹಿತೆ ಕಾಲೆ ನಹಿ ನಹಿ ರಕ್ಷತಿ ಡ್ರುಂಕಂಕರಣೆ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತಿ ಅಂತ ಹಾಡಿರುವ ಹಾಗೆಯೇ ಈ ಜಗತ್ತು ಮಾಯಾ, ಇದು ಎಲ್ಲ ಶಾಶ್ವತವಾದಂಥದ್ದು. ಶಾಶ್ವತವಾದ ಬ್ರಹ್ಮನ ಅದ್ವೈತ ತತ್ವವನ್ನು ತಿಳ್ಕೊಳ್ಳೋದಕ್ಕೆ ಸನ್ಯಾಸಿಯಾಗಿ ಲಂಗೋಟಿಯನ್ನು ಉಟ್ಕೊಳ್ತಕ್ಕಂಥದ್ದು ಪರಮ ಭಾಗ್ಯ ಅಂತ, ಹಾಗೇನೆ ಕೌಪೀನವಂತಹ ಖಲು ಭಾಗ್ಯವಂತ ಅಂತ ಹಾಡಿದ ಕೌಪೀನ ಪಂಚಕವನ್ನು ಬರೆದಂಥ ಶಂಕರಾಚಾರ್ಯರ ಅದ್ವೈತ ಪ್ರತಿಪಾದಕರಾದಂಥ ಶಂಕರಾಚಾರ್ಯರ ಪರಂಪರೆಯಲ್ಲಿ ಬಂದಿರುವ ಹವ್ಯಕ ಮಠಗಳ ಸ್ವರ್ಣವಲ್ಲಿ ಮತ್ತು ರಾಮಚಂದ್ರಾಪುರದ ಮಠದ ಸ್ವಾಮಿಗಳು ಕಳೆದ ವಾರ ನಡೆದಂಥ ಹವ್ಯಕರ ಸಮ್ಮೇಳನದಲ್ಲಿ ಹವ್ಯಕರು ಹೆಚ್ಚು ಮಕ್ಕಳನ್ನ ಪಡಿಬೇಕು, ಹೆಚ್ಚುವರಿ ಮಕ್ಕಳನ್ನ ಮಠ ಸಾಕುತ್ತೆ ಅಂತಕ್ಕಂಥ ಕರೆಯನ್ನ ಕೊಟ್ಟಿದ್ದಾರೆ. ಈ ಹವ್ಯಕರ ಮಕ್ಕಳ ಕುಸಿತದ ಸಮಸ್ಯೆ ಹೇಗೆ ಜಾಗತಿಕ ಮತ್ತು ಸಾಮಾಜಿಕ ಸಮಸ್ಯೆ ಆಗಿದೆ ಅನ್ನೋದನ್ನ ನಾವೀಗ ಚರ್ಚೆ ಮಾಡೋಣ. ಜಗತ್ತಿನ ಜನಸಂಖ್ಯೆ ಈಗ ಅಂದಾಜು 820 ಕೋಟಿ ಇದೆ. 2050ರ ವೇಳೆಗೆ ಇದು 1000 ಕೋಟಿ ತಲುಪುತ್ತೆ ಅಂತ ಒಂದು ಅಂದಾಜು ಮಾಡಲಾಗಿದೆ. 1000 ಕೋಟಿ ಜನಸಂಖ್ಯೆ ಅಂತ ಹೇಳಿದ್ರೆ ಪರಿಸರದ ಮೇಲೆ ಅಪಾರವಾದಂಥ ಒತ್ತಡ ಮತ್ತು ಸಂಪನ್ಮೂಲಗಳಿಗಾಗಿ ಬಹು ಕಠಿಣವಾದಂಥ ಹೋರಾಟಗಳು ಮುಂದೆ ಕಾದಿರ್ತವೆ ಅನ್ನೋದು ಅರ್ಥ. ಆದ್ರಿಂದಲೇ ಭಾರತ ಸರ್ಕಾರ ಕುಟುಂಬ ಯೋಜನೆಯನ್ನು ಜಾರಿಗೆ ತಂದಾಗ ನಾವಿಬ್ಬರು ನಮಗಿಬ್ಬರೇ ಮಕ್ಕಳು ಅಂತಲೂ, ಹಾಗೆ ಕೀರ್ತಿಗೊಬ್ಬ ಮಗ ಆರತಿಗೊಬ್ಬ ಮಗಳು ಅಂತಕ್ಕಂಥ ಘೋಷಣೆಯನ್ನ ಹಾಕಿದ್ರು ಮತ್ತು ಜನಪ್ರಿಯಗೊಳಿಸಿದ್ರು. ಈಗ ಸಾಮಾನ್ಯವಾಗಿ ಇಬ್ಬರು ದಂಪತಿಗಳಿಗೆ, ಅಂದ್ರೆ ದಂಪತಿಗಳಿಗೆ ಎಷ್ಟು ಜನ ಮಕ್ಕಳು ಹುಟ್ಟುತ್ತಾರೆ, ಎಷ್ಟು ಜನ ಮಕ್ಕಳನ್ನ ಹೆರ್ತಾರೆ ಅನ್ನೋದನ್ನ ಫಲವಂತಿಕೆ ದರ ಅಂತ ಕರೆಯಲಾಗುತ್ತೆ. ದಂಪತಿಗೆ ಇಬ್ಬರು ಮಕ್ಕಳು ಹುಟ್ಟಿದ್ರೆ ಅದು ಫಲವಂತಿಕೆ ದರ ಎರಡಾಗಿರುತ್ತೆ. ಸಾಮಾನ್ಯವಾಗಿ ಸಾವು ನೋವುಗಳನ್ನ ಪರಿಗಣಿಸಿ ಒಬ್ಬರು ದಂಪತಿಗೆ 2.1 ಅಂದ್ರೆ 10 ದಂಪತಿಗಳಿಗೆ 21 ಮಕ್ಕಳಿದ್ದು ಹುಟ್ಟಿದ್ರೆ ಆಗ ಜನಸಂಖ್ಯೆಯಲ್ಲಿ ಏರುಪೇರು ಆಗೋದಿಲ್ಲ. ಆದ್ರಿಂದ ಫಲವಂತಿಕೆ ದರ ಜಗತ್ತಿನ ಜನಸಂಖ್ಯೆ ಮತ್ತು ಯಾವುದೇ ಸಮುದಾಯದ ಜನಸಂಖ್ಯೆ ಏರುತ್ತಾ ಇಳಿಯುತ್ತಾ ಹೆಚ್ಚುತ್ತಾ ಕುಗ್ಗುತ್ತಾ ಅನ್ನೋದನ್ನ ನಿರ್ಧಾರ ಮಾಡುತ್ತೆ. ಫಲವಂತಿಕೆ ದರವನ್ನ ಕುರಿತಾಗಿ ಸಾಮಾಜಿಕ ವಿಜ್ಞಾನಿಗಳು ಬಹಳ ದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ. 1950ರಲ್ಲಿ ಫಲವಂತಿಕೆ ದರ ಯಾವ್ಯಾವ ದೇಶದಲ್ಲಿ ಏನಾಗಿತ್ತು ಅಂತ ನಾವು ಒಂದ್ ಕಡೆ ದೃಷ್ಟಿ ಹರಿಸೋಣ. ಅಮೆರಿಕದಲ್ಲಿ ಫಲವಂತಿಕೆಯ ದರ 3 ಆಗಿದ್ರೆ, ಕೆನಡಾದಲ್ಲಿ 3.5 ಆಗಿತ್ತು, ಯುನೈಟೆಡ್ ಕಿಂಗ್ಡಮ್ ಅಲ್ಲಿ 2 ಆಗಿತ್ತು, ಇರಾನ್ನಲ್ಲಿ 8 ಆಗಿದ್ರೆ, ಭಾರತ ಮತ್ತು ಚೀನಾ 1950ರಲ್ಲಿ ಫಲವಂತಿಕೆ ದರ 6 ಹೊಂದಿದ್ವು. ಅಂದ್ರೆ ಒಬ್ಬ ದಂಪತಿಗಳಿಗೆ 6 ಜನ ಮಕ್ಕಳಿದ್ರು. ಇಬ್ಬರು ಗಂಡ ಹೆಂಡತಿ ಇದ್ರೆ ಅವ್ರಿಗೆ 6 ಜನ ಮಕ್ಕಳು ಇರ್ತಾ ಇದ್ರು. 20ನೇ ಶತಮಾನದ ಉತ್ತರಾರ್ಧದಲ್ಲಿ ಫಲವಂತಿಕೆ ದರ ಕುಸಿತಕ್ಕೆ ಪ್ರಾರಂಭ ಮಾಡ್ತೀವಿ. ಈಗ ಅಮೆರಿಕದ ಫಲವಂತಿಕೆ ದರ 1.6, ಯುನೈಟೆಡ್ ಕಿಂಗ್ಡಮ್ನಲ್ಲಿ ಮತ್ತು ಆಸ್ಟ್ರೇಲಿಯಾದಲ್ಲಿರ್ತಕ್ಕಂಥ ಫಲವಂತಿಕೆ ದರ 1.5, ಪೋರ್ಚುಗೀಸು ಫಿನ್ಲ್ಯಾಂಡ್ನಲ್ಲಿ ಹಾಗೆ ಗ್ರೀಸ್ನಲ್ಲಿ ಫಲವಂತಿಕೆ ದರ 1.4, ಇಟಲಿ ಸ್ಪೇನ್ನಲ್ಲಿ 1.3, ಜಪಾನ್ನಲ್ಲಿ 0.69, ದಕ್ಷಿಣ ಕೊರಿಯಾದಲ್ಲಿ 0.7 ಮತ್ತು ಇಟಲಿನಲ್ಲಿ ಜನರ ಪ್ರಮಾಣ ಪೂರ್ತಿಯಾಗಿ ಕುಸಿದು ಫಲವಂತಿಕೆ ದರ 1ಕ್ಕಿಂತಲೂ ಕೆಳಗೆ ಹೋಗಿದೆ. ಆದ್ರಿಂದಲೇ ಇಟಲಿ ಸರ್ಕಾರ ಕಳೆದ ವರ್ಷ 4 ಲಕ್ಷಕ್ಕಿಂತಲೂ ಕಡಿಮೆ ಜನಗಳಾಗಿರೋದ್ರಿಂದ ಎಚ್ಚೆತ್ತುಕೊಂಡು ಹೆಚ್ಚಿನ ಮಕ್ಕಳು ಹುಟ್ಟತಕ್ಕಂಥ ಕ್ರಮಗಳನ್ನ ಕೈಗೊಳ್ಳಬೇಕಂತ ಯೋಚನೆ ಮಾಡ್ತಾ ಇದೆ. 2023ರ ಅಪಾಯದ ವರ್ಷ ಅಂತ ಇಟಲಿನಲ್ಲಿ ಸಾರಲಾಗಿದೆ. ಮುಂದುವರೆದ ದೇಶಗಳಲ್ಲಿ ಮಕ್ಕಳನ್ನ ಸಾಕೋದಕ್ಕಿಂತ ನಾಯಿ ಬೆಕ್ಕುಗಳನ್ನ ಸಾಕೋದಕ್ಕೆ ಜನ ಹೆಚ್ಚು ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ. ಕೆಲವು ವರ್ಷಗಳ ಹಿಂದೆ ವ್ಯಾಟಿಕನ್ನಲ್ಲಿ ಪೋಪ್ ಫ್ರಾನ್ಸಿಸ್ ಅವರು ಈ ಬಗ್ಗೆ ಗಮನ ಸೆಳೆದಾಗ ಜನ ಸಿಟ್ಟಾಗಿ ಟೀಕೆ ಮಾಡಿದ್ರು. ಮನುಷ್ಯರು ಸ್ವಾರ್ಥಿಗಳು ಆಗ್ತಾ ಇರೋದ್ರಿಂದ ಮಕ್ಕಳನ್ನ ಹೊಂದುತ್ತಾ ಇರ್ತಕ್ಕಂಥ ಅವರು ಹೇಳಿದಂಥ ಹೇಳಿಕೆ ಬಹಳ ಟೀಕೆಗೆ ತುತ್ತಾಗಿತ್ತು. ಮುಂದುವರೆದ ಮತ್ತು ಮುಂದುವರಿತಾ ಇರ್ತಕ್ಕಂಥ ಸಮಾಜಗಳಲ್ಲಿ ಮತ್ತು ದೇಶಗಳಲ್ಲಿ ನಡೀತಾ ಇರ್ತಕ್ಕಂಥ ಈ ವಿದ್ಯಮಾನಕ್ಕೆ ಏನು ಕಾರಣಗಳು ಅನ್ನೋದನ್ನ ನಾವೀಗ ಒಂದೊಂದಾಗಿ ನೋಡೋಣ. ಜೀವ ವಿಕಾಸದಲ್ಲಿ ಕಾಮ ಮತ್ತು ಸಮಾಗಮ ಸಂತತಿಯನ್ನು ಮುಂದುವರಿಸೋದಕ್ಕೆ ಬಹಳ ಮುಖ್ಯವಾದಂಥ ಕಾರಣ ಆಗಿದೆ. ಎರಡನೇ ಜಾಗತಿಕ ಯುದ್ಧ ಮುಗಿದ ನಂತರ ಅಮೆರಿಕದ ಸಂಪತ್ತು ಏರಿಕೆ ಆಗ್ತಿತ್ತು. ಆಗ ಸಾಂಪ್ರದಾಯಿಕವಾದಂಥ ಕೌಟುಂಬಿಕ ಮೌಲ್ಯಗಳನ್ನ ಚರ್ಚ್ಗಳು ಎತ್ತಿಟ್ಟಿದ್ವು. ಆದ್ರಿಂದ ಹೆಚ್ಚು ಮಕ್ಕಳನ್ನ ಹೊಂದಿರತಕ್ಕಂಥದ್ದು ಜನರಿಗೆ ಸರಿಯಾಗಿ ಕಾಣ್ತಾ ಇತ್ತು. ಹಾಗೆಯೇ ಯುರೋಪ್ನಲ್ಲಿ ಆರ್ಥಿಕತೆ ಉತ್ತಮಗೊಳ್ತಾ ಇದ್ದಂಗೆ ಮಕ್ಕಳ ಹುಟ್ಟುವಿಕೆ ಅಂದ್ರೆ ಫಲವಂತಿಕೆ ದರ ಹೆಚ್ಚಿತ್ತು. ಈ ಸ್ಥಿತಿ ಸುಮಾರು 25ರಿಂದ 30 ವರ್ಷಗಳ ಕಾಲ ಮುಂದುವರಿತು. ಇದಾದ ನಂತರ ಅಮೆರಿಕ ಮತ್ತು ಪಾಶ್ಚಾತ್ಯ ದೇಶಗಳಲ್ಲಿ ಹಲವಾರು ಸಾಮಾಜಿಕ ಬದಲಾವಣೆಗಳು ಬರತೊಡಗಿದ್ವು. ಹಾಗೆಯೇ ವೈಜ್ಞಾನಿಕ ಮುಂದುವರಿಕೆಯನ್ನು ಕೂಡ ಸಂತಾನ ನಿಯಂತ್ರಣದಲ್ಲಿ ಹಾಗೆಯೇ ಫಲವಂತಿಕೆ ದರವನ್ನು ಕುಗ್ಗಿಸೋದ್ರಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸತೊಡಗಿತು. 1960 ಮತ್ತು 1965ರ ನಡುವೆ ಸಂತಾನ ನಿಯಂತ್ರಣದ ಮಾತ್ರೆಗಳು ಮತ್ತು ಪರಿಕರಗಳನ್ನ ಪರಿಚಯ ಮಾಡಿಸಲಾಯಿತು. ಇವು ವ್ಯಾಪಕವಾಗಿ ಬಳಕೆಗೆ ಬಂದವು. ಹಾಗೆಯೇ ಇದೇ ಸಮಯದಲ್ಲಿ ಮಹಿಳಾ ವಿಮೋಚನಾ ಚಳುವಳಿಗಳು ಕೂಡ ಪ್ರಾರಂಭ ಆದವು. ಹೆಂಗಸರ ಶಿಕ್ಷಣ ಜಾಸ್ತಿ ಆಯಿತು. ಹೆಂಗಸರ ಸ್ವಾತಂತ್ರ್ಯಕ್ಕೆ ಹೆಚ್ಚು ಒತ್ತು ನೀಡಲಾಯಿತು. ಸಾರ್ವಜನಿಕ ಜೀವನದಲ್ಲಿ ಮತ್ತು ಕೆಲಸಗಳಲ್ಲಿ ಹೆಂಗಸರು ಹೆಚ್ಚಿಗೆ ಕಾಣಿಸಿಕೊಳ್ತೊಡಗಿದರು. ಇವೆಲ್ಲದರ ಪರಿಣಾಮವಾಗಿ ಸಂತಾನವನ್ನು ನಿಯಂತ್ರಣ ಮಾಡ್ತಕ್ಕಂಥ ಮಾರ್ಗಗಳು ಹೆಚ್ಚಿದಂಥ ಹೆಂಗಸರ ಶಿಕ್ಷಣದಿಂದಾಗಿ ಫಲವಂತಿಕೆ ದರ ಕುಸಿಯತೊಡಗಿತು. ಈ ಕುಸಿತ ಮುಂದುವರಿತಾನೆ ಹೋಯಿತು. ಈ ಮುಂದುವರಿಕೆ ಯಾವ ಮಟ್ಟಿಗೆ ತಲುಪಿತು ಅಂತ ಹೇಳಿದ್ರೆ, ದಕ್ಷಿಣ ಕೊರಿಯಾ ಮತ್ತು ಜಪಾನ್ ಮುಂತಾದ ಏಷ್ಯಾದ ಮುಂದುವರೆದ ದೇಶಗಳಲ್ಲಿ ಫಲವಂತಿಕೆ ದರ 0.67ರಿಂದ 0.7ಕ್ಕೆ ಕುಸಿಯಿತು. 2050ರ ವೇಳೆಗೆ ಈ ದೇಶಗಳಲ್ಲಿ 50% ಜನರ ವಯಸ್ಸು 65ರ ಮೇಲೆ ಆಗಿರುತ್ತಂತಲೂ, 1975ರಲ್ಲಿ ಇದು 45 ವರ್ಷ ವಯಸ್ಸಾಗಿತ್ತಂತಲೂ ಗುರುತಾಗುತ್ತೆ. ಇದರ ಅರ್ಥ ಏನಂತ ಹೇಳಿದ್ರೆ, ಒಂದು ಹಂತದ ನಂತರ ಮಕ್ಕಳ ಫಲವಂತಿಕೆ ದರ ಕುಸಿದ್ರೆ, ಅಂದ್ರೆ ಹುಟ್ಟತಕ್ಕಂಥ ಮಕ್ಕಳ ಪ್ರಮಾಣ ಕಮ್ಮಿ ಆದ್ರೆ ವಯಸ್ಕರ ಸಂಖ್ಯೆ ಹೆಚ್ಚುತ್ತೆ. ವಯಸ್ಕರ ಸಂಖ್ಯೆ ಹೆಚ್ಚಿದಾಗ ಅವರು ದೀರ್ಘಾಯುಷಿಗಳಾದಾಗ ಅವರನ್ನು ಸಾಕ್ತಕ್ಕಂಥ ಹೊರೆ ತರುಣ ಜನಾಂಗದ ಮೇಲೆ, ಯುವಕ ಜನಾಂಗದ ಮೇಲೆ ಬೀಳುತ್ತೆ. ಆಗ ಸಮಾಜದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಹೆಚ್ಚಿನ ಕೆಲಸ ಮಾಡೋದಕ್ಕೆ ಯುವಕರು ಮತ್ತು ತರುಣರು ಸಿಗ್ದಂಗಾಗ್ತಾರೆ. ಈ ಎಲ್ಲ ಪರಿಣಾಮಗಳು ಈಗ ದಕ್ಷಿಣ ಕೊರಿಯಾ ಮತ್ತು ಜಪಾನ್ನಲ್ಲಿ ಕಾಣಿಸ್ಕೊಂಡು ಹಳ್ಳಿಗಳು ಮತ್ತು ನಗರಗಳು ಪಾಳು ಬೀಳ್ತಾ ತೊಡಗಿದ್ದಾವೆ. ಹೆತ್ತರುವವರ ಕಸಬನ್ನು ಮುಂದುವರಿಸೋದಕ್ಕೆ ಮಕ್ಕಳುಗಳು ಕಾಣಿಸ್ಕೊಳ್ತಾ ಇಲ್ಲ ಅಥವಾ ಹುಟ್ಟುತ್ತಾ ಇಲ್ಲ. ಚೀನಾ 1979ರಿಂದ 2005ರ ಅವಧಿನಲ್ಲಿ ಜಾರಿಗೊಳಿಸಿದ್ದಂಥ ಒಂಟಿ ಮಗುವಿನ ನೀತಿಯಿಂದ ಕೂಡ ಚೀನಾದಲ್ಲಿ ಫಲವಂತಿಕೆ ದರ ಬಹಳ ಮಟ್ಟದ ಕುಸಿತವನ್ನು ಕಂಡು ಈಗ ಅದು 1.27 ಸಂಖ್ಯೆಗೆ ಇಳಿದಿದೆ. ಅಂದ್ರೆ ಒಬ್ಬ ದಂಪತಿಗೆ 1.27 ಮಕ್ಕಳು ಮಾತ್ರ ಇದ್ದಾರೆ. ಇದರ ಅರ್ಥ ಏನಂತ ಹೇಳಿದ್ರೆ 2.1ಕ್ಕಿಂತ ಕಡಿಮೆ ಮಕ್ಕಳು ಹೊಂದಿರೋದ್ರಿಂದ ಅಲ್ಲಿ ಮುಂದೆ ಜನಸಂಖ್ಯೆ ಕುಗ್ತಾ ಹೋಗುತ್ತೆ. ಭಾರತದ ಫಲವಂತಿಕೆ ದರ ಕೂಡ 1950ರಿಂದ ಪ್ರಾರಂಭ ಮಾಡಿ ಕುಸಿತಲೇ ಹೋಗ್ತಾ ಇದೆ. ಭಾರತದಲ್ಲಿ 1950ರಲ್ಲಿ ಫಲವಂತಿಕೆ ದರ 6 ಇತ್ತು. ಈಗ ಫಲವಂತಿಕೆ ದರ ಅಂದಾಜು 2 ಅಥವಾ 2.1ರ ಸಮೀಪ ಇದೆ. 2050ರ ವೇಳೆಗೆ ಇದು 1.5ಕ್ಕೆ ಇಳಿತಕ್ಕಂಥ ಅಂದಾಜಿದೆ. 1992ರಲ್ಲಿ ಹಿಂದೂಗಳ ಫಲವಂತಿಕೆ ದರ 3.2 ಇದ್ರೆ ಈಗ ಅದು 2ಕ್ಕೆ ಕುಸಿದಿರೋದನ್ನ ನಾವು ಗಮನಿಸಬಹುದು. ಇದೇ ಸಮಯದಲ್ಲಿ ಮುಸ್ಲಿಮರ ಫಲವಂತಿಕೆ ದರ 1992ರಲ್ಲಿ 4.4 ಇದ್ರೆ ಈಗ ಅದು 2.36ಕ್ಕೆ ಬಂದು ನಿಂತಿದೆ. ಅಂದ್ರೆ ಹಿಂದೂ ಮತ್ತು ಮುಸ್ಲಿಮರ ಫಲವಂತಿಕೆ ದರ ಸತತವಾಗಿ ಕುಸಿತಾ ಇದ್ದಾವೆ. ಮುಸ್ಲಿಮರ ಫಲವಂತಿಕೆ ದರ ಹಿಂದೂಗಳಿಗಿಂತಲೂ ವೇಗವಾಗಿ ಕುಸಿತಾ ಇದೆ. 1974ರಲ್ಲಿ ಕರಣ್ ಸಿಂಗ್ ಅವರು ಸಂಸತ್ನಲ್ಲಿ ಒಂದು ಭಾಷಣ ಮಾಡ್ತಾ ಸಂತಾನ ನಿಯಂತ್ರಣಕ್ಕೆ, ಜನಸಂಖ್ಯೆಯ ಹೆಚ್ಚಳದ ಹತೋಟಿಗೆ ಅಭಿವೃದ್ಧಿ ಮತ್ತು ಜನರ ಮುಂದುವರಿಕೆ ಮತ್ತು ಆರ್ಥಿಕ ಸಮೃದ್ಧಿಯೇ ಒಂದು ನಿಯಂತ್ರಕ ಅಂತ ತಿಳಿಸಿದ್ರು. ಅದು ಕಾಲಾಂತರದಲ್ಲಿ ನಿಜವಾಗಿ ಕಾಣಿಸ್ಕೊಳ್ತಾ ಇದೆ. ಒಕ್ಕಲ್ತನದ ಹಿನ್ನೆಲೆ ಇದ್ದಂತಹ ಸಂದರ್ಭದಲ್ಲಿ, ಆಧುನಿಕತೆ ಇಲ್ಲದೆ ಇದ್ದಂತಹ ಕಾಲದಲ್ಲಿ ಹೆಚ್ಚಿನ ಮಕ್ಕಳು ದುಡಿತಕ್ಕಂಥ ಕೃಷಿ ಮತ್ತು ಪಶು ಸಾಗಾಣಿಕೆ ಹಾಗೆಯೇ ಇತರ ಕಸುಬುದಾರಿಕೆ ಕೆಲಸಗಳಲ್ಲಿ ನೆರವಾಗೋದಕ್ಕೆ ಒಂದು ಸಂಪತ್ತಿನಂತೆ ಪರಿಗಣಿಸ್ತಾ ಇದ್ರು. ಆಗಿನ ಕಾಲದಲ್ಲಿ ಹೆಚ್ಚಿನ ಆಕಾಂಕ್ಷೆಗಳಾಗಲಿ, ಶಿಕ್ಷಣ ಆಗಲಿ ಅಥವಾ ಬೇರೆಯಾದಂಥ ಆಧುನಿಕ ಒತ್ತಡಗಳಾಗಲಿ ಇರಲಿಲ್ಲ. ಆದರೆ ಇಲ್ಲಿ ಗುಣಾತ್ಮಕವಾದಂಥ ಜೀವನ ಮತ್ತು ಬದುಕು ದಕ್ತಾ ಇರಲಿಲ್ಲ. ಆಧುನಿಕ ಆರ್ಥಿಕತೆ ಮತ್ತು ಕೈಗಾರಿಕೆ ಮತ್ತು ಸೇವಾ ವಲಯ ಹೆಚ್ಚಾದ ತಕ್ಷಣ ಹೆಚ್ಚಾದಂತೆ ಕೂಡು ಕುಟುಂಬಗಳು ಒಡೆದು ಹೋಗಿ ಅವಿಭಕ್ತ ಕುಟುಂಬಗಳು ಇಲ್ಲದಂತಾಗಿ ವಿಭಕ್ತ ಕುಟುಂಬಗಳು, ಅಂದ್ರೆ ಒಂದು ಕುಟುಂಬದ ಸುತ್ತ ತಂದೆ ತಾಯಿ ಮಕ್ಕಳು ಸೇರಿದಂಥ ಕುಟುಂಬಗಳು ಕಾಣಿಸ್ಕೊಳ್ತೊಡಗಿದ್ವು. ಈ ಕಾಣಿಸ್ಕೊಳ್ತಕ್ಕಂಥದ್ದು ತಂದೆ ತಾಯಿಗಳ ಮೇಲೆ ಹೆಚ್ಚಿನ ಹೊರೆ ಹೊರಿಸಕ್ಕೆ ಪ್ರಾರಂಭ ಆಯಿತು. ಆಗ ಹೆಚ್ಚಿನ ಮಕ್ಕಳನ್ನು ಹೊಂದತಕ್ಕಂಥದ್ದು ಒಂದು ಅಡಚಣೆಯಾಗಿ ಕಾಣಿಸ್ಕೊಂಡು ಫಲವಂತಿಕೆ ದರ ಕುಸಿಯೋದಕ್ಕೆ ಕಾರಣ ಆಯಿತು. ಇದಕ್ಕೆ ಆಧುನಿಕವಾದಂಥ ಸಂತಾನ ನಿಯಂತ್ರಣದ ಮಾರ್ಗಗಳು ಕೂಡ ನೆರವಾದವು. 2023ರಲ್ಲಿ ದಕ್ಷಿಣ ಕೊರಿಯಾದಲ್ಲಿ ಜನ ದಿನಕ್ಕೆ ಸರಾಸರಿ 7.5 ಗಂಟೆ, ಅಂದ್ರೆ ವಾರಕ್ಕೆ 52.5 ಗಂಟೆ ಕೆಲಸ ಮಾಡ್ತಾ ಇದ್ರೆ, ಅಮೆರಿಕದಲ್ಲಿ ಇದು 4.5 ಗಂಟೆಗಳು, ಅಂದ್ರೆ ವಾರಕ್ಕೆ 31.5 ಗಂಟೆಗಳು ಆಗಿತ್ತು. ಅಂದ್ರೆ ಜನ ಹೆಚ್ಚು ಕೆಲಸ ಮಾಡ್ದಂಗೆ ವೈಯಕ್ತಿಕ ಜೀವನದಲ್ಲಿ ಇದು ಬೇರೆ ಬೇರೆ ಪ್ರಭಾವಗಳನ್ನ, ಪ್ರಮಾಣಗಳನ್ನ ಬೀರುತ್ತೆ. ದಕ್ಷಿಣ ಕೊರಿಯಾ, ಚೀನಾ ಮತ್ತು ಜಪಾನ್ನಲ್ಲಿ ಹೆಚ್ಚು ಕೆಲಸ ಮಾಡೋದ್ರಿಂದ, ವಾರದಲ್ಲಿ ಪ್ರತಿ ದಿನಕ್ಕೆ ಸಂಬಂಧಿಸಿದಂತೆ ಹೆಚ್ಚು ಕೆಲಸ ಮಾಡ್ತಾ ಇರೋದ್ರಿಂದ ಸಂತಾನದಲ್ಲಿ ಫಲವಂತಿಕೆ ದರದಲ್ಲಿ ಕುಸಿತ ಕಾಣ್ತಾ ಇದೆ ಅಂತಲೂ ಕೂಡ ಗುರುತಿಸಲಾಗಿದೆ. ಇನ್ಫೋಸಿಸ್ ನಾರಾಯಣಮೂರ್ತಿಯವರು ಭಾರತದ ಯುವಕರು ಮತ್ತು ತರುಣರು ದೇಶವನ್ನ ಕಟ್ಟೋದಿಕ್ಕೆ ದಿನಕ್ಕೆ ಕನಿಷ್ಠ 10 ಗಂಟೆಗಳ ಕಾಲ, ಅಂದ್ರೆ ವಾರಕ್ಕೆ 70 ಗಂಟೆಗಳ ಕಾಲ ಕೆಲಸ ಮಾಡಬೇಕು ಅಂತ ಕರೆಯನ್ನು ಕೊಟ್ಟಿದ್ದಾರೆ. ನಾರಾಯಣ ಮೂರ್ತಿ ಅವರಿಗೆ ತಮ್ಮ ಕಂಪನಿ ಮತ್ತು ಸಾಫ್ಟ್ವೇರ್ ಉದ್ಯಮದ ಚಿಂತನೆ ಬಿಟ್ಟು ಬೇರೆ ಕಾಣಿಸ್ತಾ ಇಲ್ಲ. ಇದು ಮಹಾನ್ ಸಾಮಾಜಿಕ ಏರುಪೇರುಗಳಿಗೆ, ಹಾಗೆಯೇ ಫಲವಂತಿಕೆಯ ದರದ ಕುಸಿತ ಮತ್ತು ಜನಸಂಖ್ಯೆಯ ಕುಸಿತ ಮತ್ತು ಇನ್ಫೋಸಿಸ್ನಂತಹ ಕಂಪನಿಗಳಿಗೆ ಯಾವುದು ಬಂಡವಾಳ ಆಗಿದೆಯೋ ಯುವಕರು ತರುಣರು ಅವನ್ನ ಒದಗಿಸ್ತಕ್ಕಂಥ ಕೊರತೆಯನ್ನ ಮುಂದೆ ತರುತ್ತೆ ಅನ್ನೋದನ್ನ ಅವರು ಮನಗಾಣ್ತಾ ಇಲ್ಲ. ನಾವೀಗ ಜಾಗತಿಕ ಸಮಸ್ಯೆಯಿಂದ ಹವ್ಯಕರ ಸಮಸ್ಯೆಗೆ ಹಿಂದಕ್ಕೆ ಬರೋಣ. ಹವ್ಯಕ ಸ್ವಾಮಿಗಳು ಇಬ್ಬರು ಕೂಡ ಹವ್ಯಕರು ಇಬ್ಬರಿಗಿಂತ ಹೆಚ್ಚಿನ ಮಕ್ಕಳನ್ನ ಪಡಿಬೇಕಂತ ಕರೆ ಕೊಟ್ಟಿರೋದಲ್ದ್ರೆ ಹೆಚ್ಚುವರಿ ಮಕ್ಕಳನ್ನ ನಾವೇ ಸಾಕ್ತೀವಿ ಅಂತ ಹೇಳಿದ್ದಾರೆ. ಈ ಹೆಚ್ಚುವರಿ ಸಾಕ್ತಕ್ಕಂಥದ್ದು ಮತ್ತು ಈ ಹೊಣೆಗಾರಿಕೆಯನ್ನ ಮಠ ಹೇಗೆ ಹೊರುತ್ತೆ ಅಂತಕ್ಕಂಥದ್ದು ನನಗೊಂದು ಧರ್ಮ ಸಂಕಟವಾಗಿ ಕಾಣಿಸ್ತಾ ಇದೆ. ಎರಡಕ್ಕಿಂತ ಹೆಚ್ಚುವರಿ ಮಕ್ಕಳನ್ನ ಹೆತ್ತು ಮೂರನೇ ಮಗುನ ನಾಲ್ಕನೇ ಮಗುನ ಸೊಂದ ಅಥವಾ ರಾಮಚಂದ್ರಾಪುರ ಮಠಕ್ಕೆ ಹವ್ಯಕರು ಕೊಟ್ರೆ ಆ ಮಕ್ಕಳನ್ನ ಸಾಕ್ತಕ್ಕಂಥ ಸಂಪನ್ಮೂಲವನ್ನು ಒದಗಿಸ್ತಕ್ಕಂಥವ್ರು ಯಾರು? ಆ ಮಕ್ಕಳನ್ನ ನೋಡ್ಕೊಳ್ತಕ್ಕಂಥವ್ರು ಯಾರು? ಆ ಮಗು ಬೆಳೆದು ದೊಡ್ಡವನಾದ್ಮೇಲೆ ನನ್ನ ಸಾಕೋದಕ್ಕೆ ನಿಮಗೆ ಆಗದೆ ಇದ್ರೆ ನನ್ನ ಯಾಕೆ ಹೆತ್ರಿ, ನನ್ನ ಜಗತ್ತಿಗೆ ಯಾಕೆ ತಂದ್ರಿ ಅಂತ ಅಪ್ಪ ಅಮ್ಮನ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ನೈತಿಕವಾದಂಥ ಮತ್ತು ಮಾನಸಿಕವಾದಂಥ ಉತ್ತರ ಕೊಡ್ತಕ್ಕಂಥವ್ರು ಯಾರು ಅಂತಕ್ಕಂಥದ್ದನ್ನ ಸ್ವಾಮಿಗಳು ನಮಗೆ ಹೇಳೋದಿಲ್ಲ. ಮೂವರು ಮಕ್ಕಳಲ್ಲಿ ಒಬ್ರು ಸಾಂಪ್ರದಾಯಿಕ ರಕ್ಷಣೆಗೆ, ಅಂದ್ರೆ ಸಾಂಪ್ರದಾಯಿಕ ಧರ್ಮ ರಕ್ಷಣೆಗೆ, ಒಬ್ರು ಕೃಷಿಗೆ, ಒಬ್ರು ಆಧುನಿಕತೆಗೆ ಅಂತ ಕರೆ ಕೊಟ್ಟಿದ್ದಾರೆ. ಮೂರನೇ ಮಗ ಅಥವಾ ಮೊದಲನೇ ಮಗ ಸಾಂಪ್ರದಾಯಿಕ ರಕ್ಷಣೆಗೆ ಹೋಗಿ ನಂತರ ಕಾಲದಲ್ಲಿ ನಾನು ಓದ್ಬೇಕಾಗಿತ್ತು, ನಾನು ವಿದೇಶಗಳಲ್ಲಿ ಸುತ್ತಬೇಕಾಗಿತ್ತು, ನನಗೆ ಯಾಕೆ ಹೀಗೆ ಮಾಡಿದ್ರೆ ಅಂತ ಹೇಳಿದ್ರೆ ಅದಕ್ಕೆ ಸ್ವಾಮಿಗಳು ಮತ್ತು ಹಾಗೆ ಮೂರು ಮಕ್ಕಳನ್ನ ಪ್ರತಿಪಾದಿಸ್ತಕ್ಕಂಥವ್ರು ಏನು ಉತ್ತರ ಕೊಡ್ತಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗೋದಿಲ್ಲ. ಮೋಹನ್ RSSನ ಪ್ರಮುಖರಾದಂಥ ಮೋಹನ್ ಭಾಗವತ್ರವರು ಹಿಂದೂಗಳ ಜನಸಂಖ್ಯೆ ಕುಸಿಯೋದನ್ನ ಕಂಡು ಹಿಂದೂಗಳು ಜನಸಂಖ್ಯೆಯನ್ನು ಹೆಚ್ಚು ಮಾಡ್ಕೋಬೇಕು, ಫಲವಂತಿಕೆ ದರ ಹೆಚ್ಚಬೇಕು, ಅವರು ಹೆಚ್ಚು ಮಕ್ಕಳನ್ನ ಪಡಿಬೇಕಂತ ಹೇಳಿಕೆ ಕೊಟ್ಟಿದ್ದಾರೆ. ಇದಕ್ಕೆ ಸ್ವಲ್ಪ ಹೊಂದಾಣಿಕೆ ಆಗದ ರೀತಿಯಲ್ಲಿ ಹವ್ಯಕ ಮಠದ ಸ್ವಾಮಿಗಳು ಹವ್ಯಕರ ಜನಸಂಖ್ಯೆ ಕುಸಿತಾ ಇದೆ, ಅವರಿಗೆ ಫಲವಂತಿಕೆ ದರ ಇಳಿತಾ ಇದೆ, ಆದ್ರಿಂದ ಹವ್ಯಕರು ಹೆಚ್ಚು ಮಕ್ಕಳನ್ನ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಸಾರ್ತಕ್ಕಂಥ ಮೋಹನ್ ಭಾಗವತ್ ವರ್ಣ ಸಂಕರ ಜಾತಿ ಸಂಕರ ಆದ್ರೂ ಚಿಂತೆ ಇಲ್ಲ, ಬ್ರಾಹ್ಮಣರ ಸಂಖ್ಯೆ ಇಳಿದ್ರೂ ಚಿಂತೆ ಇಲ್ಲ, ಒಟ್ಟು ಹಿಂದೂಗಳ ಸಂಖ್ಯೆ ಹೆಚ್ಚಾದ್ರೆ ಸಾಕು ಅಂತಕ್ಕಂಥ ಅಭಿಪ್ರಾಯ ಹೊಂದಿದ್ದರೋ ಇಲ್ವೋ ನಮಗೆ ಗೊತ್ತಾಗೋದಿಲ್ಲ. ಆದ್ರೆ ಹವ್ಯಕ ಸ್ವಾಮಿಗಳು ಸ್ಪಷ್ಟವಾಗಿ ಹವ್ಯಕರ ಜನಸಂಖ್ಯೆ ಕುಸಿತಾ ಇರೋದ್ರ ಬಗ್ಗೆ ಮಾತ್ರ ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ. ಅವರು ಒಟ್ಟು ಹಿಂದೂ ಸಮುದಾಯದ ಜನಸಂಖ್ಯೆ ಕುಸಿತ ಅಥವಾ ಫಲವಂತಿಕೆ ದರದ ಕುಸಿತ ಬಗ್ಗೆ ಏನನ್ನೂ ಹೇಳ್ತಾ ಇಲ್ಲ. ಹವ್ಯಕರ ರೀತಿಯಲ್ಲಿಯೇ ಕರ್ನಾಟಕದಲ್ಲಿ ಹೆಚ್ಚು ಜನಸಂಖ್ಯೆ ಉಳ್ಳ ಲಿಂಗಾಯತರು, ಒಕ್ಕಲಿಗರು ಅಥವಾ ಪರಿಶಿಷ್ಟ ಜಾತಿಯವರು ತಮ್ಮ ಉಪಪಂಗಡಗಳಲ್ಲಿ ವಿಭಜನೆ ಮಾಡಿ ನೋಡಿ ಅಲ್ಲಿ ಫಲವಂತಿಕೆ ದರ ಮತ್ತು ಮಕ್ಕಳ ಕುಸಿತವನ್ನು ಲೆಕ್ಕ ಹಾಕಿದ್ರೆ ಹವ್ಯಕರಿಗಿಂತಲೂ ಬೇರೆಯಾದಂಥ ಫಲಿತಾಂಶ ಬರಲ್ಲ ಅಂತ ಕಾಣುತ್ತೆ. ಹಾಗೆ ಬಂದಿದ್ದೆ ಆದ್ರೆ ಪ್ರತಿಯೊಂದು ಜಾತಿಯು ಮತ್ತು ಆ ಜಾತಿಯ ಉಪಪಂಗಡಗಳು ಫಲವಂತಿಕೆ ದರವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ, ಹೆಚ್ಚು ಮಕ್ಕಳನ್ನ ಪಡೆಯೋದಕ್ಕೆ ಕರೆ ಕೊಡಬಹುದೇ? ಹಾಗೆ ಕರೆ ಕೊಟ್ಟರೆ ಮುಂದೆ ಏನಾಗುತ್ತೆ ಅಂತಕ್ಕಂಥದ್ದನ್ನ ನಾವು ಚಿಂತಿಸಿ ನೋಡಬೇಕಾಗುತ್ತೆ.
ಹವ್ಯಕ ಸಮಾಜದ ಸ್ವಾಮಿಗಳು ಫಲವಂತಿಕೆ ದರದ ಕುಸಿತ ಮತ್ತು ಮಕ್ಕಳ ಸಂಖ್ಯೆಯ ಕುಸಿತ, ಹವ್ಯಕರ ಜನಸಂಖ್ಯೆಯ ಕುಸಿತವನ್ನು ಕುರಿತು ಚಿಂತೆ ಮಾಡ್ತಾ ಇದ್ರೆ, ಅದೇ ಸಮಯದಲ್ಲಿ ಅದು ಮುಂದುವರೆದ ಮತ್ತು ಮುಂದುವರಿಯುತ್ತಿರುವ ದೇಶಗಳಲ್ಲಿ ಒಂದು ದೇಶದ ಮತ್ತು ಜಾಗತಿಕ ಸಮಸ್ಯೆಯಾಗಿ ಪರಿಗಣಿತೆಯಾಗಿ ಬದಲಾಗ್ತಾ ಇದೆ ಅನ್ನೋದನ್ನು ಮನಗಾಣಬಹುದು. ಆದ್ರಿಂದ ಭಾರತದಲ್ಲಿ ಹವ್ಯಕರೇ ಆಗಲಿ ಅಥವಾ ಇತರ ಯಾವುದೇ ಜಾತಿ ಉಪಪಂಗಡಗಳಾಗಲಿ ತಮ್ಮ ಜನಸಂಖ್ಯೆ ಕುಸಿಯದ ಇರೋದನ್ನ ಸರಿಪಡಿಸಿಕೊಳ್ಳೋದಿಕ್ಕೆ ಹೆಚ್ಚು ಮಕ್ಕಳನ್ನ ಹೊಂದತಕ್ಕಂಥದ್ದು ಪ್ರಾಯೋಗಿಕವಾಗಿದೆಯೇ, ವ್ಯಾವಹಾರಿಕವಾಗಿದೆಯೇ, ತರುಣ ಮತ್ತು ಯುವಕ ಜನಾಂಗ ಒಪ್ತದೆಯೇ ಅಂತ ಪರಿಶೀಲಿಸಿ ನೋಡಬೇಕಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ನಾವು ಇಂತಹ ಸಾಮಾಜಿಕ ಸಮಸ್ಯೆಗಳನ್ನು ಕುರಿತಾದಂಥ ಇತರ ವಿಷಯಗಳನ್ನು ಚರ್ಚೆ ಮಾಡೋಣ. ವಂದನೆಗಳೊಂದಿಗೆ.